ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ. ಮೊದಲನೇ ಪ್ರಶ್ನೆ, ವಿಕಾಸದ ಅರ್ಥ. ಎತ್ತರ ಮತ್ತು ತೂಕದಲ್ಲಿ ಹೆಚ್ಚಳ. ಬಿ ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ. ಸಿ ಚಿಕ್ಕವನು ವಯಸ್ಕನಾಗುವುದು. ಡಿ ವಯಸ್ಕ ಮುದುಕನಾಗುವುದು. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆಗೆ ಏನಂತಾರೆ ಅಂದ್ರೆ ವಿಕಾಸ ಅಂಥೇಳಿ ಕರೀತಾರೆ. ಜ್ಞಾನಾತ್ಮಕ ವಿಕಾಸದ ಹಂತಗಳ ಜೊತೆ ಜೋಡಣೆಗೊಂಡಿರುವ ಹೆಸರು. ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಎ ಪಿಯಾಜೆ. ಜಿನ್ ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸದ ಹಂತಗಳ ಜೊತೆ ಜೋಡಣೆಗೊಂಡಿರುವಂಥವ್ರು ಜಿನ್ ಪಿಯಾಜೆ. ಒಂದು ಮಗುವಿನ ಆರಂಭಿಕ ವಿಕಾಸವು ಆಧರಿಸಿರುವ ತತ್ವ. ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ ಶಿರಪಾದಾಭಿಮುಖ ಅನ್ನೋದು ಒಂದು ಮಗುವಿನ ಆರಂಭಿಕ ವಿಕಾಸದ ಆಧರಿಸಿರುವಂಥ ಒಂದು ತತ್ವಕ್ಕೆ ಏನಂತಾರೆ ಅಂದ್ರೆ ಶಿರಪಾದಾಭಿಮುಖ ತತ್ವ ಅಂತ ಹೇಳ್ತಾರೆ. ಮಾನಸಿಕ ವಯಸ್ಸು ಎಂಬ ಪಲ್ಕ ಪರಿಕಲ್ಪನೆಯನ್ನು ನೀಡಿದವರು ಆಪ್ಷನ್ ಡಿ ಬೀನೆ. ಬೀನೆ ಅನ್ನೋರು ಏನು ಮಾಡಿದ್ರು ಅಂದ್ರೆ ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನು ನೀಡಿದರು. ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದವುಗಳನ್ನು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ಹೀಗೆಂದು ಹೀಗೆ ಕರೆಯುವರು. Option D is the correct answer for this question. ಅಂದರೆ ಸಾಮಾಜಿಕ ರೀತಿ ನೀತಿಗಳ, ಮೌಲ್ಯಗಳು, ಆಚಾರ ವಿಚಾರ, ಸಂಪ್ರದಾಯ ಇವುಗಳನ್ನ ಒಳಗೊಂಡಿರುವಂಥ ಒಂದು ಕ್ರಿಯೆಗೆ ಏನಂತಾರೆ ಅಂದ್ರೆ ಸಾಮಾಜೀಕರಣ ಅಂಥೇಳಿ ಕರೀತಾರೆ. ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು. ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾಗಿರುವಂಥ ಅಂಶಗಳು ಯಾವನ್ನು ನೋಡಬೇಕಾದ್ರೆ ಆಹಾರ ಮತ್ತು ಪೌಷ್ಟಿಕಾಂಶ ಇದು ಆಗಲ್ಲ, ವಿವಿಧ ಸಮುದಾಯಗಳು ಇದು ಸಂಬಂಧ ಇಲ್ಲ, ವಿವಿಧ ಸಂಸ್ಕೃತಿಗಳು ಇದು ಕೂಡ ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣ ಅಂತ ಕಾರಣ ಅಲ್ಲ. ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಸಿ ಆಪ್ಷನ್ ಡಿ ಅನುವಂಶೀಯತೆ ಮತ್ತು ಪರಿಸರ. ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶ ಯಾವುದಂದ್ರೆ ಒಂದು ಅನುವಂಶೀಯತೆ, ಇನ್ನೊಂದು ಪರಿಸರ. ಅದಕ್ಕಾಗಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಡಿ. ಕೆಳಕಂಡ ಈ ಮನೋವಿಜ್ಞಾನಿ ರೂಪಿಸಿರುವ ಏಳು ಬುದ್ಧಿಶಕ್ತಿಗಳಲ್ಲಿ ಸಂಯೋಗಾತ್ಮಕ ಬುದ್ಧಿಶಕ್ತಿ ಒಂದು ಅಂಶವಾಗಿಲ್ಲ. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಸಿ ಗಾರ್ಡ್ನರ್ ಅನ್ನೋರು ಏನು ಮಾಡಿದ್ರು ಅಂದ್ರೆ ಏಳು ಬುದ್ಧಿಶಕ್ತಿಗಳಲ್ಲಿ ಸಂಯೋಗಾತ್ಮಕ ಬುದ್ಧಿಶಕ್ತಿ ಒಂದು ಅಂಶ ಆಗಿಲ್ಲ ಅಂಥೇಳಿ ಹೇಳ್ತಾರೆ. ಒಬ್ಬ ಐದು ವರ್ಷ ವಯಸ್ಸಿನ ಬಾಲಿಕೆಯ ಮಾನಸಿಕ ವಯಸ್ಸು ಆರು ಆಗಿದ್ದರೆ ಆಕೆಯ ಬುದ್ಧಿ ಸೂಚ್ಯಂಕ.
ಇದಕ್ಕೆ ಐ ಸೂತ್ರ ಯಾವುದಂತಂದ್ರೆ I Q intelligence quotient is equal to mental age into hundred divided by current age. ಈ ಸೂತ್ರ ಹಾಕಿದ್ರೆ ಇದಕ್ಕೆ ಆನ್ಸರ್ ಸಿಗ್ತೈತಿ. ಈಗ ನೋಡಬೇಕಾದಾಗ ಏನು ಕೇಳಿದರು? I Q ಕೇಳ್ಯಾರ ಅವರು, ಬುದ್ಧಿ ಸೂಚ್ಯಂಕ. I Q is equal to I Q is equal to mental age ಎಷ್ಟೈತಿ? ಆರು ಐತಿ, ಇಂಟು ನೂರು ಡಿವೈಡೆಡ್ ಬೈ ಐದು. ಐದು ಅಂದ್ರೆ ಐದು ವರ್ಷ ಅವ್ರಿಗಿರುವಂಥ ಕರೆಂಟ್ ಏಜ್ ಅದು. ಐದು ಒಂದಲೇ ಐದು ಇಪ್ಪತ್ತಲೇ ಆರು ಎರಡಲೇ ಹನ್ನೆರಡು ಅಂದ್ರೆ ಆಕೆ I Q ಎಷ್ಟಾಗ್ತಿ? ಒಂದುನೂರ ಇಪ್ಪತ್ತು. ಹಾಗಾಗಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದು ಅಂತಂದ್ರೆ ಆಪ್ಷನ್ ಸಿ. ಸೃಜನಶೀಲತೆ ಮಗುವಿನ ಪ್ರಮುಖ ಲಕ್ಷಣಗಳು. ಒಬ್ಬ ಸೃಜನಶೀಲತೆಯ ಮಗುವಿನ ಲಕ್ಷಣ ಪ್ರಮುಖ ಲಕ್ಷಣ ಯಾವುದು ಅಂತಂದ್ರೆ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಬಿ, ಹೊಸತನ ಮತ್ತು ಸ್ವಂತಿಕೆ ಅನ್ನೋದು ಏನಂದ್ರೆ ಒಬ್ಬ ಸೃಜನಶೀಲತೆ ಮಗುವಿನ ಒಂದು ಪ್ರಮುಖವಾಗಿರುವಂಥ ಲಕ್ಷಣ ಆಗಿರ್ತದೆ. ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದು ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತದ ಹಂತಗಳಲ್ಲಿ ಒಂದಾಗಿದ್ದು ಇದನ್ನು ನೀಡಿದವರು. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಎ ಎರಿಕ್ ಎರಿಕ್ಸನ್ನವರು. ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದು ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತದ ಹಂತಗಳಲ್ಲಿ ಒಂದಂತ ಹೇಳಿದವರು ಯಾರಂದ್ರೆ ಎರಿಕ್ ಎರಿಕ್ಸನ್. ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳನ್ನು ಸರಿದೂಗಿಸಲು ಒಬ್ಬ ಶಿಕ್ಷಕನಾದವನು. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವ್ದು ನೋಡ್ರಿ. ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸಬೇಕು, ಇದು ಕೂಡ ಕರೆಕ್ಟ್ ಐತಿ. ಅದೇ ರೀತಿ ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯತೆಗಳಿಗೆ ಅನುಗುಣವಾಗಿ ಶಿಕ್ಷಕನು ತನ್ನ ಬೋಧನಾ ಕೌಶಲ್ಯಗಳನ್ನು ಹೊಂದಿರಬೇಕು, ಇದು ಕೂಡ ಸರಿ ಐತಿ. ವಿದ್ಯಾರ್ಥಿಗಳನ್ನು ಅವರ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ವಿಂಗಡಣೆ ವಿಂಗಡಿಸಿ ಬೋಧಿಸಬೇಕು, ಇದು ತಪ್ಪು. ಹಾಗಾಗಿ ಒಂದು ಮತ್ತು ಎರಡು ಕರೆಕ್ಟ್ ಅದಾವೆ. ಹಾಗಾಗಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದು ಅಂತಂದ್ರೆ ಆಪ್ಷನ್ ಡಿ, ಎ ಮತ್ತು ಬಿ. ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳನ್ನು ಸರಿದೂಗಿಸಲು ಒಬ್ಬ ಶಿಕ್ಷಕನಾದವನು ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡ್ಕೊಂಡಿರಬೇಕು, ಅರ್ಥ ಮಾಡ್ಕೊಳ್ಳಿಕ್ಕೆ ಯತ್ನಿಸಿ ಪ್ರಯತ್ನ ಮಾಡಬೇಕು. ಅದೇ ರೀತಿ ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯಗಳ ಅನುಗುಣವಾಗಿ ಶಿಕ್ಷಕನು ತನ್ನ ಬೋಧನಾ ಕೌಶಲ್ಯಗಳನ್ನ ಹೊಂದಿಸಿಕೊಳ್ಳಬೇಕು. ಕೆಳಕಂಡ ಯಾವುದು ರೂಪಣಾತ್ಮಕ ಮೌಲ್ಯಮಾಪನ ಪದ್ಧತಿಯಲ್ಲ? ಬಹು ಆಯ್ಕೆ ಪ್ರಶ್ನೆಗಳು ಕೂಡ ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ ಒಂದು. ಅದೇ ರೀತಿ ಮೌಖಿಕ ಪರೀಕ್ಷೆಗಳು ಕೂಡ ರೂಪಣಾತ್ಮಕ ಮೌಲ್ಯಮಾಪನದ ಪದ್ಧತಿ ಒಳಗೆ ಬರ್ತವೆ. ಪ್ರಾಜೆಕ್ಟ್ಗಳು ಕೂಡ ರೂಪಣಾತ್ಮಕ ಮೌಲ್ಯಮಾಪನದಾಗ ಬರ್ತವೆ. ಆದರೆ ಸಂಭಾಷಣೆ ಕೌಶಲ್ಯ ಅನ್ನೋದು ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ ಬರುವುದಿಲ್ಲ. ಹಾಗಾಗಿ ಇದು ರೂಪಣಾತ್ಮಕ ಮೌಲ್ಯಮಾಪನ ಪದ್ಧತಿ ಅಲ್ಲ. ಯಾವುದು? ಸಂಭಾಷಣೆ ಕೌಶಲ.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು. ಏನು ಕಲಿಸ್ಬೇಕು? ಉನ್ನತ ತರಗತಿ ವಿದ್ಯಾರ್ಥಿಗಳ ಜೊತೆ ಕೂರಿಸಿ ಅಲ್ಲ, ಕೆಳಹಂತದ ತರಗತಿ ವಿದ್ಯಾರ್ಥಿಗಳ ಜೊತೆ ಕೂರಿಸಿ ಅಲ್ಲ, ಅವರ ಅನುಕೂಲತೆಗಳ ಅನುಗುಣವಾಗಿ ಅದು ಅಲ್ಲ. ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಡಿ, ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸ್ಬೇಕು. ಹಾಗಾಗಿ ಇದು ಕರೆಕ್ಟಾಗಿರುವಂಥ ಆನ್ಸರ್ ಯಾವುದು ಅಂತಂದ್ರೆ ಆಪ್ಷನ್ ಡಿ, ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು. ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು. ನೈದಾನಿಕ ಪರೀಕ್ಷೆಗಳನ್ನು ಯಾಕೆ ಬಳಸ್ಬೇಕಂತಂದ್ರೆ ಶೈಕ್ಷಣಿಕ ಸಮಸ್ಯೆಗಳ ಕಾರಣಗಳನ್ನು ಪತ್ತೆ ಹಚ್ಚಲು, ಆರೋಗ್ಯ ಸಮಸ್ಯೆಗಳ ಕಾರಣಗಳನ್ನು ಗುರುತಿಸಲು, ವರ್ತನಾ ಸಮಸ್ಯೆಗಳ ಕಾರಣಗಳನ್ನು ಗುರುತಿಸಲು, ಪಠ್ಯೇತರ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗುರುತಿಸಲು. ಇದಕ್ಕೆ ಕರೆಕ್ಟಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಎ, ಶೈಕ್ಷಣಿಕ ಸಮಸ್ಯೆಗಳ ಪತ್ತೆ ಹಚ್ಚಲಿಕ್ಕೆ, ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನ ಪತ್ತೆ ಹಚ್ಚಲಿಕ್ಕೆ ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸಬೇಕಾಗ್ತದೆ. ಹಾಗಾಗಿ ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಎ. ಅಂಗವಿಕಲ ಮಕ್ಕಳಿಗಾಗಿ ಇರುವ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹೀಗೂ ಕರೆಯುವರು. ಔಪಚಾರಿಕ ಶಿಕ್ಷಣ ಅಲ್ಲ, ಅದೇ ರೀತಿ ಅನೌಪಚಾರಿಕ ಶಿಕ್ಷಣ ಕೂಡ ಅಲ್ಲ, ದೂರ ಶಿಕ್ಷಣ ಕೂಡ ಅಲ್ಲ. ಇದು ಕರೆಕ್ಟಾಗಿರುವಂಥ ಆನ್ಸರ್ ವಿಶೇಷ ಶಿಕ್ಷಣವನ್ನು ಅಂಗವಿಕಲ ಮಕ್ಕಳಿಗಾಗಿ ಇರುವಂಥ ಒಂದು ಶೈಕ್ಷಣಿಕ ಕಾರ್ಯಕ್ರಮ ಅಂಥೇಳಿ ಹೇಳ್ಬೋದು, ಹೇಳಲಾಗುತ್ತದೆ. ಪೂರ್ವ ಪ್ರಾಥಮಿಕ ಶಿಕ್ಷಣ ಕುರಿತು ಮರಿಯಾ ಮಂಟೆಸರಿ ಮಾಡಿರುವ ಸಾಧನೆ ಮೇಲೆ ಪ್ರಭಾವ ಬೀರಿದವರು. ಮರಿಯಾ ಮಂಟೆಸರಿ ಅವರು ಪೂರ್ವ ಪ್ರಾಥಮಿಕ ಶಿಕ್ಷಣ ಕುರಿತು ಅವ್ರು ಮಾಡಿರುವಂಥ ಸಾಧನೆ ಮೇಲೆ ಯಾ ಪ್ರಭಾವ ಯಾರು ಬೀರಿದರು? ಈ ನಾಲ್ಕು ಆಪ್ಷನ್ ನೋಡಿ: Froebel, Rudolf Steiner, Norman Fosterman, John Dewey. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಎ ಫ್ರೋಬೆಲ್. ತನ್ನ ತಮ್ಮ ಅಥವಾ ತಂಗಿ ಬಗ್ಗೆ ಮಾತ್ಸರ್ಯ ಹೊಂದಿರುವ ಹಿರಿಯ ಮಗು ತನ್ನ ತಂದೆ ತಾಯಿಯರ ಗಮನ ಸೆಳೆಯಲು ಬೆರಳು ಚೀಪುವುದು, ಹಾಸಿಗೆಯಲ್ಲಿ ಮೂತ್ರ ಮಾಡಿಕೊಳ್ಳುವುದು ಮುಂತಾದ ಎಳೆಯ ವಯಸ್ಸಿನ ಮಕ್ಕಳ ನಡವಳಿಕೆಯನ್ನು ಪ್ರದರ್ಶಿಸುತ್ತದೆ. ಇಂಥ ಲಕ್ಷಣಗಳ ರಕ್ಷಣಾ ತಂತ್ರವು. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ನೋಡ್ರಿ. ಪ್ರಕ್ಷೇಪಣ, ಬಾಹ್ಯಾರೋಪಣೆ ಮಾಡೋದು ಅದು ಅಲ್ಲ, ತಾರ್ಕಿಕವಾದ ಅಲ್ಲ, ಪ್ರತಿಗಮನ ಪಲಾಯನ ಇದು ಕೂಡ ಅಲ್ಲ. ಇದು ಕರೆಕ್ಟ್ ಅಂತ ಆನ್ಸರ್ ಯಾವುದು ಅಂತಾರೆ ಆಪ್ಷನ್ ಡಿ, ಬದಲಿ ಉಪಾಯ. ಅಂದ್ರೆ ಅವ್ರ ಗಮನ ಸೆಳೆಯುವ ಸಂಬಂಧ ಏನು ಮಾಡ್ತೈತಿ, ಏನಾದರೂ ಒಂದು ಉಪಾಯ ಮಾಡ್ತೈತಿ ಅದು. ತನ್ನ ತಮ್ಮ ಅಥವಾ ತಂಗಿ ಮಾತ್ಸರ್ಯ ಹೊಂದಿರುವಂಥ ಒಂದು ಹಿರಿ ಮಗು ಅವ್ರ ತಂದೆ ಗಮನ, ಅವ್ರ ತಂದೆ ತಾಯಿಯರ ಗಮನ ಅದ್ರ ಮೇಲೆ ಇರಬೇಕು ಅನ್ನೋ ಸಂಬಂಧ ಒಂದು ಬೆರಳು ಚಿಪ್ಪುವುದು, ಹಾಸಿಗೆಯಲ್ಲಿ ಮೂತ್ರ ಮಾಡಿಕೊಳ್ಳೋದು, ಎಳೆ ವಯಸ್ಸಿನ ಸಣ್ಣ ಹುಡುಗ್ರಂಗೆ ಬಿಹೇವಿಯರ್ ಮಾಡ್ಲಿಕ್ಕೆ ಮಾಡ್ತೈತಿ. ಅದಕ್ಕಾಗಿ ಇದನ್ನೇನಂತಾರೆ ಅಂದ್ರೆ ಒಂದು ಬದಲಿ ಉಪಾಯ ಅನ್ನೋದು ಇಂಥ ಒಂದು ತಂತ್ರಕ್ಕೆ, ರಕ್ಷಣಾ ತಂತ್ರಕ್ಕೆ ಬದಲಿ ಉಪಾಯ ಅಂತೇಳಿ ಹೇಳ್ತದೆ. ಒಂದು ಮಗು ಹದಿನಾರು ಮತ್ತು ಅರವತ್ತೊಂದರ ನಡುವೆ ಮತ್ತು ಆ ನಡುವೆ ಇತ್ಯಾದಿ ಗೊಂದಲಕ್ಕೆ ಒಳಗಾಗುತ್ತದೆ. ಆ ಮಗುವಿನಲ್ಲಿರಬಹುದಾದ ನ್ಯೂನತೆ ಅಥವಾ ದೋಷ ಕಲಿಕೆ. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವ್ದು ನೋಡ್ರಿ.
ಕಲಿಕಾ ನ್ಯೂನತೆ ಅಲ್ಲ, ದೈಹಿಕ ನ್ಯೂನತೆ ಅಲ್ಲ, ದೃಷ್ಟಿ ನ್ಯೂನತೆ ಅದು ಕೂಡ ಅಲ್ಲ, ಮಾನಸಿಕ ನ್ಯೂನತೆ, ಅದಕ್ಕೆ ವಿಕಲತೆ. ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಡಿ, ಮಾನಸಿಕ ನ್ಯೂನತೆ ಅನ್ನೋದು ಒಂದು ಮಗು ಹದಿನಾರು ಇದ್ದದ್ದು ಅರವತ್ತೊಂದು ಅಂತ ಹೇಳ್ತೈತಿ ಅಂದ್ರೆ ಆ ಮಗುವಿನಲ್ಲಿ ಇರ್ಬೋದು ಅಂತ ನ್ಯೂನತೆ ಯಾವುದಂದ್ರೆ ಒಂದು ಮಾನಸಿಕ ನ್ಯೂನತೆ. ಪರಿಣಾಮಕಾರಿ ಕಲಿಕೆಗೆ ಪೂರಕವಾದ ಅಂಶಗಳು. ಪರಿಣಾಮಕಾರಿ ಕಲಿಕೆಗೆ ಪೂರಕವಾಗಿರುವಂಥ ಅಂಶಗಳು ಯಾವ್ಯಾವು ನೋಡ್ರಿ. ಒಂದು ಆರೋಗ್ಯ ಸರಿಯಾಗಿರಬೇಕು, ಎಸ್, ಪ್ರೇರಣ ಪ್ರೇರಣೆ ಇರಬೇಕು, ಕಲಿಯಬೇಕೆಂಬ ಹಂಬಲ ಕೂಡ ಇರಬೇಕು. ಹಾಗಾಗಿ ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಜ್ಞಾನಾತ್ಮಕ ಬೆಳವಣಿಗೆಯನ್ನು ಹೀಗೂ ಕರೆಯುವರು. ಯಾವ ರೀತಿ ಕರೀತಾರೆ ನೋಡ್ರಿ. ಸಂವೇಗಾತ್ಮಕ ಬೆಳವಣಿಗೆ ಅಲ್ಲ, ಬೌದ್ಧಿಕ ಬೆಳವಣಿಗೆ ನೋಡೋಣ, ನೈತಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ. ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ಜ್ಞಾನಾತ್ಮಕ ಬೆಳವಣಿಗೆಯನ್ನು ಬೌದ್ಧಿಕ ಬೆಳವಣಿಗೆ ಅಂಥೇಳಿ ಕರೀತಾರೆ. ಒಬ್ಬ ಬುದ್ಧಿವಂತ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿದಿದ್ದಾಗ ಶಿಕ್ಷಕನಾದವನು ಕೈಗೊಳ್ಳಬೇಕಾದ ಕ್ರಮಗಳು. ಇದು ಕರೆಕ್ಟಾಗಿರುವಂಥ ಆನ್ಸರ್ ಆತನಿಗೆ ಹೆಚ್ಚು ಓದುವ ಕೆಲಸ ಕೊಟ್ಟು ಶ್ರಮಪಟ್ಟು ಓದುವಂತೆ ಮಾಡುವುದು ಅಲ್ಲ. ಹೆಚ್ಚು ಓದಲಿಕ್ಕೆ ಕೆಲಸ ಕೊಟ್ಟು ಶ್ರಮಪಟ್ಟು ಓದೋದು ಇದು ಅಲ್ಲ. ಓಕೆ, ಅದೇ ರೀತಿ ಆತನಿಗೆ ವೈಯಕ್ತಿಕ ಗಮನ ನೀಡುವ ವಿಶೇಷ ಬೋಧನೆ ಆರಂಭಿಸುವುದು, ಇದು ಕೂಡ ಅಲ್ಲ. ಆತನ ಕಳಪೆ ಸಾಧನೆಗೆ ಕಾರಣಗಳನ್ನು ಪತ್ತೆ ಹಚ್ಚಿ ಪರಿಹಾರ ಬೋಧನೆ ನೀಡುವುದು, ಇದಾಗ್ಬೋದು. ಹನ್ನೊಂದು ಆಪ್ಷನ್ ಏನೈತೆ ನೋಡ್ರಿ, ಆತನಿಗೆ ಮನೆ ಪಾಠ ವ್ಯವಸ್ಥೆ ಮಾಡುವಂತೆ ಪೋಷಕರಿಗೆ ಹೇಳುವುದು ಅಲ್ಲ. ಅದೇ ರೀತಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಅಂದ್ರೆ ಅವನಲ್ಲಿ ಇರುವಂಥ ಅವನ ಕಳಪೆ ಸಾಧನೆ ಏನು ಕಾರಣ ಐತಿ ಅನ್ನೋದನ್ನು ಅದನ್ನ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಬೋಧನೆ ರೆಮಿಡಿಯಲ್ ಕ್ಲಾಸಸ್ ಮಾಡೋದೇನಂತಂದ್ರೆ ಅದನ್ನು ಕಳತೆ ಕಳಪೆ ಸಾಧನೆಗೆ ಕಾರಣಗಳನ್ನು ಪತ್ತೆ ಹಚ್ಚಿ ಪರಿಹಾರ ಬೋಧನೆ ನೀಡುವುದು ಒಬ್ಬ ಪ್ರತಿಭಾ ಒಬ್ಬ ಬುದ್ಧಿವಂತ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿದ ಶಿಕ್ಷಕನು ಕೈಗೊಳ್ಳಬೇಕಾದ ಕ್ರಮ ಅಂತ ಹೇಳಿದ್ರೆ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಸಿ. ವಿಕಾಸದ ಕಾರ್ಯಗಳು ಎಂಬ ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದವರು. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವ್ದು ನೋಡ್ರಿ, Elizabeth Hurlock, Robert Having Hertz, Carl Roger, Carl Jung. Correct ಆಗಿರುವಂಥ answer option B, Robert Having Hertz. ಇವ್ರೇನು ಮಾಡಿದ್ರು ಅಂದ್ರೆ ವಿಕಾಸದ ಕಾರ್ಯಗಳು ಅನ್ನೋ ಒಂದು ಪರಿಕಲ್ಪನೆಯನ್ನು ಮೊಟ್ಟ ಮೊದಲಿಗೆ ಪರಿಚಯಿಸಿದವರು. ಡೇನಿಯಲ್ ಗೋಲ್ಮೆನ್ ಈ ಪರಿಕಲ್ಪನೆಯನ್ನು ಪ್ರಸಿದ್ಧಗೊಳಿಸಿದನು. ಯಾವ ಪ್ರ ಯಾವ ಪರಿಕಲ್ಪನೆ ಪ್ರಸಿದ್ಧಗೊಳಿಸಿದಂತಂದ್ರೆ ಆಪ್ಷನ್ ಸಿ, ಸಂಯೋಗಾತ್ಮಕ ಬುದ್ಧಿಶಕ್ತಿಯನ್ನು ಸಂಯೋಗಾತ್ಮಕ ಬುದ್ಧಿಶಕ್ತಿಯನ್ನು ಡೇನಿಯಲ್ ಗೋಲ್ಮೆನ್ ಅನ್ನೋನು ಪ್ರಸಿದ್ಧಗೊಳಿಸಿದನು. ಈ ಕೆಳಕಂಡ ಯಾವ ಪರೀಕ್ಷೆಗಳನ್ನು ಅಸ್ಪಷ್ಟ ಪ್ರಚೋದನೆಗಳನ್ನು ನೀಡಲಾಗುವುದು? ಬುದ್ಧಿಶಕ್ತಿ ಪರೀಕ್ಷೆಗಳು ಅಲ್ಲ, ಅದೇ ರೀತಿ ಅಭಿಕ್ಷಮತೆ ಪರೀಕ್ಷೆಗಳು ಇದು ಕೂಡ ಅಲ್ಲ, ಪ್ರಕ್ಷೇಪಣೆ ಪರೀಕ್ಷೆಗಳು ಆಗ್ಬೋದು, ಆಸಕ್ತಿ ತಫ್ಸೀಲು ಪಟ್ಟಿಗಳು ಅಲ್ಲ. ಹಾಗಾಗಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಸಿ, ಪ್ರಕ್ಷೇಪಣೆ ಪರೀಕ್ಷೆಗಳು ಅಸ್ಪಷ್ಟ ಪ್ರಚೋದನೆಗಳನ್ನು ನೀಡ್ತೈತಿ.
ಸಂಚಾರಿ ಸಂಕೇತಗಳ ಪಾಲನೆಯು ಸಂಬಂಧಪಟ್ಟಿರುವುದು ಅನುಬಂಧಿತ ಕಲಿಕೆ, ಪ್ರಯತ್ನ ಪ್ರಮಾದ ಕಲಿಕೆ, ಒಳನೋಟ ಕಲಿಕೆ, ಕಲಿಕೆ ಕಲಿಕೆಗೆ ವರ್ಗಾವಣೆ. ಕರೆಕ್ಟಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಎ, ಸಂಚಾರಿ ಸಂಕೇತಗಳ ಪಾಲನೆ ಸಂಬಂಧಪಟ್ಟಿರೋದು ಅನುಬಂಧಿತ ಕಲಿಕೆಗೆ ಸಂಬಂಧಪಟ್ಟಿರ್ತದೆ. ಹಾಗಾಗಿ ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಎ. ಒಳಗೊಳ್ಳುವ ಶಿಕ್ಷಣದ ಪ್ರಮುಖ ಉದ್ದೇಶ ವಿಶೇಷ ಮಕ್ಕಳ ಅಗತ್ಯತೆಯನ್ನು ಪೂರೈಸುವುದು, ಪ್ರತಿಭಾವಂತ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು, ಎಲ್ಲ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು. ಒಳಗೊಳ್ಳುವ ಇನ್ಕ್ಲೂಸಿವ್ ಇನ್ಕ್ಲೂಡಿಂಗ್ ಎಜುಕೇಷನ್ ಇದರ ಮೇನ್ ಇಂಟೆನ್ಷನ್ ಏನಂತಂದ್ರೆ ಆಪ್ಷನ್ ಎ, ವಿಶೇಷ ಮಕ್ಕಳ ಅಗತ್ಯತೆಗಳನ್ನ ಪೂರೈಸುವುದೇನಂತಂದ್ರೆ ಒಳಗೊಳ್ಳುವ ಶಿಕ್ಷಣದ ಒಂದು ಪ್ರಮುಖ ಉದ್ದೇಶ. ವಾರ್ಷಿಕ ಪರೀಕ್ಷೆಗಳನ್ನು ನಡೆಸುವುದು. ವಾರ್ಷಿಕ ಪರೀಕ್ಷೆಗಳನ್ನು ನಡೆಸುವುದು ಉದ್ದೇಶ ಏನಂದ್ರೆ ನಿರಂತರ ಮೌಲ್ಯಮಾಪನ, ಕಲಿಕೆಗಾಗಿ ಮೌಲ್ಯಮಾಪನ, ಕಲಿಕೆಯ ಮೌಲ್ಯಮಾಪನ, ವ್ಯಾಪಕ ಮೌಲ್ಯಮಾಪನ. ಇದು ಕರೆಕ್ಟಾಗಿರುವಂಥ ಆನ್ಸರ್ ಕಲಿಕೆಗಾಗಿ ಮೌಲ್ಯಮಾಪನಕ್ಕಾಗಿ ವಾರ್ಷಿಕ ಪರೀಕ್ಷೆಗಳನ್ನು ನಡೆಸುವುದು. ಹಾಗಾಗಿ option B is the correct answer for question number twenty seven. ಒಬ್ಬ ಶಿಕ್ಷಕನಾದವನು ಸಂಪನ್ಮೂಲ ಭರಿತನಾಗಿರಬೇಕು ಎಂಬುದರ ಅರ್ಥ ರಿಸೋರ್ಸ್ ಪರ್ಸನ್ ಆಗಿರಬೇಕು. ಒಬ್ಬ ಟೀಚರ್ ರಿಸೋರ್ಸ್ ಪರ್ಸನ್ ಆಗಿರ್ಬೇಕು ಅನ್ ಹಂಗಂದ್ರೆ ಏನು, ಅದರ ಅರ್ಥ ಏನಂತಂದ್ರೆ ಆತನು ಸಾಕಷ್ಟು ಜ್ಞಾನ ಹಾಗೂ ಕೌಶಲ್ಯಗಳನ್ನು ಹೊಂದಿದ್ದು ವಿದ್ಯಾರ್ಥಿಗಳ ಅವಶ್ಯಕತೆಗಳನ್ನು ಪೂರೈಸಲು ಸಾಧ್ಯವಾಗುವುದು. ಹಾಗಾಗಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಡಿ, ಸಾಕಷ್ಟು ಜ್ಞಾನ ಹೊಂದಿರಬೇಕು, ಕೌಶಲ್ಯಗಳನ್ನು ಸ್ಕಿಲ್ಸು ಹೊಂದಿರಬೇಕು, ನಾಲೆಜ ಮತ್ತು ಸ್ಕಿಲ್ಸ್ ಹೊಂದಿರಬೇಕು, ಸ್ಟೂಡೆಂಟ್ ನೀಡ್ಸ್ ಏನಿರ್ತೈತೋ ಅದನ್ನ ಸ್ಯಾಟಿಸ್ಫೈಡ್ಸ್ ಮಾಡುವಂಥ ಕೆಪಾಸಿಟಿ ಇರಬೇಕು. ಅಂದರೆ ಅವನಲ್ಲಿ ಸಾಕಷ್ಟು ಜ್ಞಾನ ಕೌಶಲ್ಯವನ್ನು ಹೊಂದಿದ್ದು ವಿದ್ಯಾರ್ಥಿಗಳ ಅವಶ್ಯಕತೆ ಅವಶ್ಯಕತೆಗಳನ್ನು ಪೂರೈಸಲು ಸಾಧ್ಯವಾಗುವುದು ಏನಂದ್ರೆ ಒಬ್ಬ ಸಂಪನ್ಮೂಲ ಭರಿತನಾಗಿರುವಂಥ ಒಬ್ಬ ಶಿಕ್ಷಕನು. ಓಕೆ, ಆತ ಶ್ರೀಮಂತನಾಗಿರ್ಬೇಕು, ಅದೇನು ಅವಶ್ಯಕತೆ ಇಲ್ಲ. ಮನೆ ಪಾಠ ಮಾಡುವ ಅಗತ್ಯ ಅದೇನಿಲ್ಲ. ಆತ ಪ್ರತಿಭಾಶಾಲಿಯಾಗಿರಬೇಕು, ಪ್ರತಿಭಾಶಾಲಿಯಾಗಿರ್ಬೇಕು, ಆತನಿಗೆ ಯಾರೂ ತೊಂದರೆ ನೀಡ ಅದೇನಿಲ್ಲ. ಆತನು ತನ್ನ ವಿದ್ಯಾರ್ಥಿಗಳು ತುಂಬ ಪ್ರಸಿದ್ಧನಾಗಿರೋ ಆತನ ಮೇಲೆ ಮೇಲಾಧಿಕಾರಿ ಯಾವುದೇ ದಂಡನ ಕ್ರಮ ವಿಧಿಸ ಅದೇನಿಲ್ಲ. ಹಾಗಾಗಿ ಇದು ಕರೆಕ್ಟಾಗಿರುವಂಥ ಆನ್ಸ್ ಆನ್ಸರ ಒಬ್ಬ ನಾಲೆಜಬಲ್ ಮತ್ತು ಸ್ಕಿಲ್ ಹೊಂದಿರುವಂಥವ ಹೊಂದಿರುವಂಥವ್ರು ಒಬ್ಬರು ಶಿಕ್ಷಕರು ಸ್ಟೂಡೆಂಟ್ ನೀಡ್ಸ್ ಏನಿರ್ತೈತೋ ಅದನ್ನ ಪೂರೈಸಬೇಕು. ಓಕೆ, ಸೊ ಅದು ಏನಂತಾರೆ ಒಬ್ಬ ಶಿಕ್ಷಕನು ಸಂಪನ್ಮೂಲ ಭರಿತವಾಗಿರುವುದು ಅರ್ಥ. ಒಬ್ಬ ಶಿಕ್ಷಕನಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಯಾವ ತಂತ್ರಗಳನ್ನು ಅನುಸರಿಸುವಿರಿ? ಇದೊಂದು ಟಾಸ್ಕ್ ಕೊಟ್ಟರು ನೋಡಿರಿ, ಏನಂತೇಳಿ ಒಬ್ಬ ಶಿಕ್ಷಕನಾಗಿ ನೀವು ವಿದ್ಯಾರ್ಥಿಗಳನ್ನ ಕೋಆಪ್ರೇಟ್, ಇನ್ಸ್ಪೈರ್, ಪ್ರೇರೇಪಿಸಲಿಕ್ಕೆ ಯಾವ ತಂತ್ರಗಳನ್ನು ಅನುಸರಿಸ್ತೀರ ಅಂತೇಳಿ ಕೇಳ್ಯಾರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಪಾಠ ಬೋಧನೆ ಆರಂಭದಲ್ಲಿ ಸೂಕ್ತ ಪೀಠಿಕೆ ನೀಡುವುದು, ಸೂಕ್ತ ಪೀಠಿಕೆ ನೀಡಲೇಬೇಕು, ಬೋಧಿಸುವಾಗ ಸೂಕ್ತ ಉದಾಹರಣೆಗಳನ್ನ ನೀಡಬೇಕು, ಹೌದಾ, ರಿಲೇಟೆಡ್ ಸಬ್ಜೆಕ್ಟ್ ರಿಲೇಟೆಡ್ ಎಕ್ಸಾಂಪಲ್ಸ್ ನೀಡಬೇಕು, ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ಪ್ರೋತ್ಸಾಹಿಸುವುದು, ಇದು ಕೂಡ ಕರೆಕ್ಟ್ ಆಗ್ತತಿ. ಹಾಗಾಗಿ ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಒಬ್ಬ ಶಿಕ್ಷಕನಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಎಲ್ಲ ತಂತ್ರಗಳನ್ನು ಅನುಸರಿಸಬೇಕು. ಕೆಳಕಂಡ ಯಾವ ಪ್ರೇರ ಪ್ರೇರಣೆಗಳನ್ನು ಪ್ರಾಥಮಿಕ ಪ್ರೇರಣೆಗಳೆಂದು ಪರಿಗಣಿಸಲಾಗಿದೆ? ಶಾರೀರಿಕ ಪ್ರೇರಣೆಗಳು, ಸಾಮಾಜಿಕ ಪ್ರೇರಣೆಗಳು, ಉತ್ತೇಜಕಗಳು, ಬಹುಮಾನ ಮತ್ತು ಶಿಕ್ಷಣ, ಹೊಗಳಿಕೆ ಮತ್ತು ತೆಗಳಿಕೆ ಅಲ್ಲ. ಇದಕ್ಕೆ ಕರೆಕ್ಟಾಗಿರುವಂಥ ಆನ್ಸರ್ ಯಾವುದು? ಶಾರೀರಿಕ ಪ್ರೇರಣೆಗಳು ಪ್ರಾಥಮಿಕ ಪ್ರೇರಣೆಗಳಂಥೇಳಿ ಪರಿಗಣಿಸಲಾಗ್ತದೆ.